ಕಾಂಗ್ರೆಸ್ ಪಕ್ಷದಲ್ಲಿ ಆ ಥರದ ಬೆಳವಣಿಗೆ ಇಲ್ಲ. ಯಾರಿಗಾದರೂ ಆನೆ ಹೋಗ್ತಾ ಇದೆ, ನರಿ ನೋಡ್ತಾ ಇದೆ, ಹೆಜ್ಜೆ ಇಡ್ತಾ ಇದೆ, ಆನೆದು ಬೀಳಂಗಿಲ್ಲ, ನರಿ ತಿನ್ನಂಗಿಲ್ಲ. ಮುಖ್ಯವಾಗಿ ನಮ್ಮ ಅರಣ್ಯ ಸಚಿವರು ಮೊದಲ ತಂಡ 9 ಆನೆಗಳನ್ನು ದಸರಾ ಉತ್ಸವಕ್ಕೆ ನಾವು ಸ್ವಾಗತನ ಮಾಡಿದ್ದೀವಿ, ವಿದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದೀವಿ. 26ನೇ ತಾರೀಕು ಈ ಆನೆಗಳು ಮೈಸೂರಿಗೆ ಬಂದು ಮೈಸೂರಿನ ಅರಣ್ಯ ಇಲಾಖೆಯಲ್ಲಿ ಒಂದು ದಿನ ಅವರು ರೆಸ್ಟ್ ತಗೊಂಡು 23 ಬೆಳಗ್ಗೆ ಅರಮನೆಗೆ ವಿದ್ಯುಕ್ತವಾಗಿ ಬರ್ತದೆ. ಅಲ್ಲಿ ಅವನ್ನ ತಾಲೀಮ್ ಮಾಡಿ ಶಬ್ದ ಮತ್ತು ಜನಜಂಗುಳಿಯಕ್ಕೆ ಒಗ್ಗೋಗೋದಕ್ಕೆ ಎಂದಿನಂತೆ ತಯಾರಿ ಮಾಡಿಕೊಂಡು ಅಲ್ಲಿ 18 ಶೆಡ್ಗಳನ್ನು, ಒಂದು ಶಾಲೆ ಲೈಬ್ರರಿಯನ್ನು, ಇನ್ನೊಂದು ಅಡುಗೆ ಮತ್ತು ಸಾಮಗ್ರಿಗಳು ಕೂಡಿರಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಒಂದು ಆಸ್ಪತ್ರೆ, ಒಂದು ಪಶು ಆಸ್ಪತ್ರೆಯನ್ನು ಸ್ಥಾಪನೆ ಮಾಡಿ ಎಂದಿನಂತೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಇನ್ನು 4-5 ಆನೆಗಳು ಆ ಕಡೆಯಿಂದ ಬಂದು ನೆಕ್ಸ್ಟ್ ಬ್ಯಾಚಲ್ಲಿ ಸೇರ್ತಾ ಇದ್ದಾವೆ. ಈಗ ನಮಗೆ ಅಭಿಮನ್ಯು ಆನೆ ನಮ್ಮನ್ನು ಅದು ಆಘಾತ ವಿಷಯ ಅಂದರೆ ಅದು ಒಂದು ಘಟನೆಯಲ್ಲಿ ತೀರೋಗಿರ್ತಕ್ಕಂಥದ್ದು. ಅದರ ಬಗ್ಗೆ ಒಂದು ಸ್ಮಾರಕ ಮಾಡಬೇಕು, ಅದರ ಸವಿ ನೆನಪಿಗಾಗಿ ನಾವು ಕೆಲವು ಬಹುಮಾನಗಳನ್ನ ಘೋಷಣೆ ಮಾಡಬೇಕು ಅಂತೇಳಿ ನಮ್ಮ ಶಾಸಕರು ಜನ ಹೇಳ್ತಾ ಇದ್ದಾರೆ. ಅರಣ್ಯ ಸಚಿವರ ಗಮನಕ್ಕೆ ಅದನ್ನೆಲ್ಲ ತಂದಿದ್ದೀವಿ. ಸೊ ಅದನ್ನೆಲ್ಲ ಮಾಡಿ ಎಂದಿನಂತೆ ದಸರಾವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಮಳೆ ಬಂದು ಡ್ಯಾಮ್ಗಳೆಲ್ಲ ತುಂಬಿರೋದ್ರಿಂದ ಈ ಸಾರಿ ವೈಭವೋಪೇತವಾಗಿ ದಸರೆಯನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಹೈ ಪವರ್ ಕಮಿಟಿ, ಕಾರ್ಯಕಾರಿ ಸಮಿತಿ ತೀರ್ಮಾನ ಮಾಡಿ ಮೈಸೂರಿನ ವಿಜಯನಗರದ ಸಾಮ್ರಾಜ್ಯದ ಆಡಳಿತ ವೈಭವ, ನಮ್ಮ ಬದುಕು, ಸಾಂಸ್ಕೃತಿಕ ಆಚಾರ ವಿಚಾರಗಳನ್ನು ಮತ್ತು ಸದಾ ಪ್ರಜಾಸತ್ತಾತ್ಮಕ ನಡೆ ನಿರ್ಧಾರಗಳನ್ನು ಈ ದಸರಿನಲ್ಲಿ ಕಲೆ, ಕ್ರೀಡೆ, ಸಾಹಿತ್ಯ, ಸಂಗೀತ ಎಲ್ಲವನ್ನು ಪ್ರಸ್ತುತಪಡಿಸುವ ಮುಖಾಂತರ ಎಂದಿನಂತೆ ದಸರಾ ವೈಭವವನ್ನು ನಾಡಿನ ಜನರಿಗೆ ಉಣಬಡಿಸಲಿಕ್ಕೆ ನಾವು ಸಜ್ಜಾಗಿದ್ದೇವೆ. ಸರ್ಕಾರ
ಡಾಕ್ಟರ್, ಈಗ ರಾಜ್ಯದಲ್ಲಿ ನಡೀತಾ ಇರುವಂತಹ ಪೊಲಿಟಿಕಲ್ ಬೆಳವಣಿಗೆಯಿಂದ ಅದು ದಸರಾ ಮೇಲೆ ಏನಾದ್ರು ಕರಿಛಾಯೆ ಮೂಡಿಸ್ಬೋದಾ?
ದಸರಾಕ್ಕೂ ರಾಜಕೀಯ ಬೆಳವಣಿಗೆಗೂ ಸಂಬಂಧ ಇಲ್ಲ. ಇದು ನಮ್ಮ ನಾಡಿನ ಸಂಸ್ಕೃತಿ, ನಮ್ಮ ನಾಡಿನ ಪರಂಪರೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ವಿಜಯನಗರದ ಸಾಮ್ರಾಜ್ಯ ಆಡಳಿತದ ಒಂದು ಪರಿಣಾಮಗಳು ಹೇಗೆ ಜನಜೀವನದಲ್ಲಿ ಅಭಿವೃದ್ಧಿ, ಬದಲಾವಣೆ, ಸಾಮರಸ್ಯವನ್ನು ಬಿತ್ತಿತು. ನಮ್ಮ ನಾಡಿನ ಸಾಹಿತ್ಯ, ಕಲೆ, ಕ್ರೀಡೆ, ಸಂಗೀತ ಇವೆಲ್ಲವನ್ನು ಜಾನಪದ ಕಲೆಗಳನ್ನು ಪ್ರೋತ್ಸಾಹಿಸುವಂತಕ್ಕಂಥದ್ದನ್ನು ಪ್ರತಿಬಿಂಬಿಸುವುದೇ ಈ ದಸರಾ ಆಚರಣೆಯ ಮೂಲ ಉದ್ದೇಶ. ಇದು ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲ ಕ್ಷೇತ್ರಗಳನ್ನು ಪ್ರತಿಬಿಂಬಿಸುವಂಥ ಒಂದು ಪ್ರಮುಖವಾದಂಥ ಆಚರಣೆ. ಆದ್ದರಿಂದ ಎಲ್ಲ ಸಮುದಾಯಗಳು, ಎಲ್ಲ ರಾಜಕೀಯ ಪಕ್ಷಗಳು ರಾಜಕೀಯ ಜಂಜಾಟಗಳನ್ನು ಬಿಟ್ಟು ಹೊರತುಪಡಿಸಿ ಈ ದಸರೆಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ.
ಯಾಕಂದ್ರೆ ಬಿಜೆಪಿ ಅವರು ಸಿಎಂ ಅವರು ರಾಜೀನಾಮೆ ಕೇಳ್ತಾ ಇದ್ದಾರೆ, ಸಿಎಂ ಕೂಡ ಮೈಸೂರವರೇ. ಆ ದೃಷ್ಟಿಯಿಂದ ನಾವು ಕೇಳ್ತಾ ಇರುವಂತದ್ದು ಈ ತರದ ಏನ್ ಬೆಳವಣಿಗೆ ನಡೀತಾ ಇದೆ?
ಯಾರಾದರೂ ರಾಜೀನಾಮೆ ಕೊಡು ಅಂದರೆ ಕೊಟ್ಟುಬಿಡೋಕ್ಕೆ ಜನ 7 ಕೋಟಿ ಜನ ಆಯ್ಕೆ ಮಾಡಿರೋದು ಸರ್ಕಾರ, ಕಾಂಗ್ರೆಸ್ ಸರ್ಕಾರನ. ಅದಕ್ಕೆ ಈ ಸಂದರ್ಭದಲ್ಲಿ ದಸರಾ ಆಚರಣೆ ಸಂದರ್ಭದಲ್ಲಿ ರಾಜಕೀಯ ಬೆರೆಸ್ಲಿಕ್ಕೆ ನನಗೆ ಇಷ್ಟ ಇಲ್ಲ. ಅದನ್ನು ಪ್ರತ್ಯೇಕವಾಗಿ ಚರ್ಚೆ ಮಾಡೋಣ.
ಸರ್ಕಾರ ಅಸ್ಥಿರಗೊಳಿಸುವಂತ ಪ್ರಯತ್ನ ನಡೀತಿದೆ. ಸರ್ಕಾರ ಅಸ್ಥಿರಗೊಳಿಸುವಂತ ಪ್ರಯತ್ನ ನಡೀತಿದೆ.
ಏನು ಹೇಳಬೇಕು ಎಲ್ಲ ಹೇಳಿದ್ದೀವಿ. ನ್ಯಾಯಾಲಯದಲ್ಲೂ ಕೂಡ ಅದನ್ನು ಪ್ರಸ್ತುತಪಡಿಸಿದ್ದಾರೆ.
5 ವರ್ಷ ಕಂಪ್ಲೀಟ್ ಮಾಡುತ್ತಾ ಸರ್?
ಜನ ಮ್ಯಾಂಡೇಟ್ ಕೊಟ್ಟಿರೋದೇ ಸಿದ್ದರಾಮಯ್ಯನವರು 5 ವರ್ಷ ಆಡಳಿತ ಮಾಡಬೇಕು ಅಂತ.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಾರೆ, ಮುಂದೆನೂ ಇರ್ತಾರೆ.
ಮುಖ್ಯಮಂತ್ರಿ ಆಗಿದಾರಲ್ವಾ? ಯಾಕೆ ಅನುಮಾನ ಯಾಕೆ ನಿಮಗೆ? 136 ಶಾಸಕರ ಬೆಂಬಲ ಇರುವಾಗ
ಈಗ ಈಗ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆ ಆ ಥರ ಅನುಮಾನ ಈಗ ಆಗ್ತಾ ಇರೋ ಬೆಳವಣಿಗೆಗಳು ಆ ಥರ ಅನುಮಾನ ಹುಟ್ಟಿಸಿದೆ ಜನಗಳಿಗೆ.
ಕಾಂಗ್ರೆಸ್ ಪಕ್ಷದಲ್ಲಿ ಆ ಥರದ ಬೆಳವಣಿಗೆ ಇಲ್ಲ. ಯಾರಿಗಾದರೂ ಆನೆ ಹೋಗ್ತಾ ಇದೆ, ನರಿ ನೋಡ್ತಾ ಇದೆ, ಹೆಜ್ಜೆ ಇಡ್ತಾ ಇದೆ, ಆನೆದು ಬೀಳಂಗಿಲ್ಲ, ನರಿ ತಿನ್ನಂಗಿಲ್ಲ. ಯಾವ ಬೆಳವಣಿಗೆಗೂ ಇಲ್ಲ. ಶಾಸಕಾಂಗ ಸಭೆ AICC, ಶಾಸಕಾಂಗ ಸಭೆ AICC ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಂತೇಳಿ ತೀರ್ಮಾನ ಮಾಡಿದರೆ ಸರ್ವಾನುಮತದಿಂದ ರಾಜ್ಯದ 7 ಕೋಟಿ ಜನರು ಆಶೀರ್ವಾದ ಮಾಡಿ 135 ಶಾಸಕರನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ.
ಇಲ್ಲಿ ಇಲ್ಲಿ
ಪ್ರಜಾಪ್ರಭುತ್ವದಲ್ಲಿ BJPಯ ದುರಾಡಳಿತ, ಭ್ರಷ್ಟಾಚಾರದ ವಿರುದ್ಧ ಕೊಟ್ಟಂಥ ಮ್ಯಾಂಡೇಟ್ ಅದು. ಯಾವುದ್ರ ವಿರುದ್ಧ? ವ್ಯಾಪಕ ಭ್ರಷ್ಟಾಚಾರ, ದುರಾಡಳಿತ BJP ವಿರುದ್ಧ ಕೊಟ್ಟಂಥ ಮ್ಯಾಂಡೇಟು.
ಸರ್
135 ಜನ ಶಾಸಕರು ಆಯ್ಕೆ ಆದಮೇಲೆ how can an elected government can be destabilised?
ಅಲ್ಲ, 5 ವರ್ಷ Sir, 5 ವರ್ಷ ಸಿಎಂ ಸಿದ್ದರಾಮಯ್ಯನವರೇ ಮುಂದುವರಿತಾರ?
ನಿಮ್ಗೆ ಯಾಕೆ ಡೌಟು?
ನಾಳೆ CLP meeting ಏನ್ sir?
ಅನುಮಾನ ಅಲ್ಲ ಸರ್, ಅಲ್ಲ
Why are you doubting?
ಸರ್ ನಾಳೆ CLP
doubt ಅಲ್ಲ ಸರ್, ಅಂದ್ರೆ
ಏನು ಡೌಟ್ ಯಾಕೆ?
ಅಂದ್ರೆ ಈಗ ಮೂಡದಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳು ಜನರಲ್ಲಿ ಆ ಥರ ಅನುಮಾನ ಹುಟ್ಟಿಸಿದೆ.
5 ವರ್ಷ ಇರ್ತಾರ ಅಂತ.
ಅಲ್ಲೇನು ಬೆಳವಣಿಗೆ ಏನಿಲ್ವಲ್ಲ? Where is the role of Chief Minister Siddaramaiah?
ನಾಳೆಗೆ CLP meeting ಕರೆದಾರ ಸರ್, ಏನು ಉದ್ದೇಶ ಸರ್ ನಾಳೆ CLP meeting?
CLP meeting ನಮ್ಮ ರಾಜ್ಯದ ಅಭಿವೃದ್ಧಿ ಚರ್ಚೆ ಮಾಡ್ಬೇಕಲ್ವಾ, ಅದಕ್ಕೆ ಕರೆದಿದ್ದೀವಿ.